Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಇವಾಗ ಕಾರ್ತಿಕ್ ಮಾಸ ನಡೀತಾ ಇದೆ. ಸೊ ಕಾರ್ತಿಕ್ ಮಾಸದಲ್ಲಿ ಈ ಒಂದು ದೀಪ ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಮಾಡಿದ್ರೆ ಸಾಕ್ಷಾತ್ ಪರಮೇಶ್ವರನ ಅನುಗ್ರಹ ಆಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತೆಂಗಿನಕಾಯಿ ದೀಪನ ಈ ಮಾಸದಲ್ಲಿ ಹೇಗೆ ನಾವು ಹಚ್ಚಬೇಕು, ಸೊ ಇದರಿಂದ ನಮಗೆ ಬರೋಂಥ ಶುಭ ಫಲಗಳೇನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಕಾರ್ತಿಕ್ ಮಾಸ ಅಂದರೆ ಮಹಾಶಿವನಿಗೆ ತುಂಬ ಇಷ್ಟವಾದ ಒಂದು ಮಾಸ ಅಂತಲೇ ಹೇಳ್ಬೋದು. ಕಾರ್ತಿಕ್ ಸೋಮವಾರ ದಿನ ಶಿವನಿಗೆ ಪೂಜೆ ಮಾಡೋದು, ವಿಶೇಷ ದೀಪಗಳನ್ನ ಬೆಳಗಿಸಿದ್ರೆ ಶಿವನ ಅನುಗ್ರಹದಿಂದ ನಮಗೆ ಪುಣ್ಯ ಫಲ ಸಿಗೋದ್ರ ಜೊತೆಗೆ ತುಂಬ ಬೇಗನೆ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಶಿವನಿಗೆ ಇಷ್ಟವಾಗಿರೋಂಥ ದೀಪಗಳು ಯಾವ್ದ್ಯಾವುದು, ಅದನ್ನು ಹಚ್ಚೋದ್ರಿಂದ ಲಾಭಗಳೇನು ಎಲ್ಲನೂ ತಿಳ್ಕೊಳ್ಳೋಣ. ಶಿವನಿಗೆ ಮೂರು ಕಣ್ಣಿರೋದು ಎಲ್ಲರಿಗೂ ಗೊತ್ತೇ ಇದೆ. ಸೊ ತೆಂಗಿನಕಾಯಲ್ಲೂ ಮೂರು ಕಣ್ಣಿರುತ್ತೆ. ಸೊ ತೆಂಗಿನಕಾಯಿನ ಶಿವನ ಶಿರಸ್ಸಿಗೆ ಹೋಲಿಸ್ತಾರೆ. ತೆಂಗಿನಕಾಯಿ ಶಿವನಿಗೆ ತುಂಬಾ ಇಷ್ಟವಾಗಿರೋಂಥ ಒಂದು ಪದಾರ್ಥ ಅಂತಲೂ ಹೇಳ್ಬೋದು. ಹಾಗೆ ಯಾವುದೇ ಪೂಜೆನ ತೆಂಗಿನಕಾಯಿ ಇಲ್ಲದೆ ನಾವು ಮುಗಿಸೋದಕ್ಕೆ ಸಾಧ್ಯನೇ ಇಲ್ಲ. ಕಾರ್ತಿಕ್ ಮಾಸದಲ್ಲಿ ಬರುವಂಥ ಕಾರ್ತಿಕ್ ಸೋಮವಾರಗಳಲ್ಲಿ ನಾವು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ಮನೆ ಮುಂದೆ ವಿಶೇಷವಾಗಿ ರಂಗೋಲಿಗಳನ್ನೆಲ್ಲ ಹಾಕಿ ಮನೆಗೆ ಹೊಸಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಶಿವಪಾರ್ವತಿಯ ಫೋಟೋ ಅಥವಾ ಶಿವನ ವಿಗ್ರಹ ಏನಾದರೂ ಇದ್ದರೆ ಅದನ್ನು ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು ಬಿಲ್ವಪತ್ರೆ ಸಿಕ್ಕಿದ್ರೆ ಬಿಲ್ವಪತ್ರೆನೂ ತೊಗೊಂಡು ಬಂದು ಅಲಂಕಾರ ಮಾಡಬೇಕು. ಸೊ ಈ ದಿನ ಬೆಳಗ್ಗೆ ಮಧ್ಯಾಹ್ನ ಉಪವಾಸ ಇದ್ದು ರಾತ್ರಿ ಸಮಯ ನಕ್ಷತ್ರ ನೋಡಿದ ಮೇಲೆ ಆಹಾರ ಸ್ವೀಕರಿಸಿದ್ರೆ ಒಳ್ಳೆಯದು. ಬಿಲ್ವಪತ್ರೆ ಸಿಕ್ಕಿಲ್ಲ ಅಂದರೆ ಬಿಳಿ ಎಕ್ಕದ ಹೂವಿದ್ದರೆ ಅದನ್ನು ಕೂಡ ಹಾಕ್ಬೋದು. ಸೊ ನಿಮ್ಗೆ ಯಾವ ಹೂವು ಸಿಗುತ್ತೋ ಅದರಿಂದ ಅಲಂಕಾರನ ಮಾಡ್ಕೊಬೋದು. ಆಮೇಲೆ ಶಿವನ ಫೋಟೋ ಅಥವಾ ವಿಗ್ರಹನ ಒಂದು ತಟ್ಟೆಯಲ್ಲಿ ಓಂ ಅಂತ ಬರೆದ್ಬಿಟ್ಟು ಮೂರಿಡಿ ಅಕ್ಕಿಯನ್ನು ಹಾಕ್ಕೊಂಡು ಒಂದು ತೆಂಗಿನಕಾಯಿಯಲ್ಲಿ ಒಂದು ತೆಂಗಿನಕಾಯಿನ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ದೇವರೇ, ನಿನ್ನ ಅನುಗ್ರಹದಿಂದ ಈ ತೆಂಗಿನಕಾಯಿ ದೀಪನ ಬೆಳಗಿಸ್ತಾ ಇದ್ದೀನಿ. ಈ ದೀಪದಿಂದ ನಮ್ಮ ಮನೆಯಲ್ಲಿ ಕತ್ತಲು ದೂರ ಆಗಬೇಕು, ಕಷ್ಟಗಳೆಲ್ಲ ಕರಗೋಗ್ಬೇಕು, ಸದಾ ನಿನ್ನ ರಕ್ಷಣೆ ನಮ್ಮ ಕುಟುಂಬದ ಮೇಲೆ ಇರಬೇಕು ಅಂತ ದೇವರ ಹತ್ರ ಬೇಡಿಕೊಂಡು ಆಮೇಲೆ ತೆಂಗಿನಕಾಯಿನ ಒಡೆದ್ಬಿಟ್ಟು ಅದರಲ್ಲಿ ಇರೋಂಥ ನೀರನ್ನು ಒಂದು ಲೋಟದಲ್ಲಿ ಎತ್ತಿಟ್ಕೊಂಡು ಎರಡು ಹೋಳು ತೆಂಗಿನಕಾಯಿನ ಅಕ್ಕಿ ಹಾಕಿ ತಟ್ಟೆ ಮೇಲೆ ಇಟ್ಕೊಂಡು ತೆಂಗಿನಕಾಯಿಯ ಒಂದೊಂದು ಹೋಳಿಗೆನೂ 5 ಕಡೆ ಅಥವಾ 3 ಕಡೆ ಕುಂಕುಮ ಹಚ್ಚಬೇಕು, ಅರಿಶಿನ ಕುಂಕುಮ. ಆಮೇಲೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಇಲ್ಲಾಂದರೆ ತುಪ್ಪ ಇತ್ತು ಅಂದರೆ ತೆಂಗಿನಕಾಯಿ ದೀಪಾರಾಧನೆಗೆ ತುಂಬಾ ಒಳ್ಳೆಯದು. ಸೊ ಕೊಬ್ಬರಿ ಎಣ್ಣೆಯಿಂದ ದೀಪ ಬೆಳಗಿಸಿದ್ರೆ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ.
ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದ್ರೆ ಕುಜದೋಷ, ಅಷ್ಟಮಿ ಶನಿ ಹಾಗೆಯೇ ದೋಷಗಳು, ಜಾತಕ ದೋಷಗಳು ಕೂಡ ಕಳೆದೋಗುತ್ತೆ. ಹಾಗೆಯೇ ಹಸುವಿನ ಶುದ್ಧ ತುಪ್ಪದಿಂದ ದೀಪಾರಾಧನೆ ಮಾಡಿದ್ರೆ ಸಕಲ ದೇವತೆಗಳ ಅನುಗ್ರಹ ನಮ್ಮ ಮನೆಗೆ ಪ್ರಾಪ್ತಿಯಾಗುತ್ತೆ. ಎಲ್ಲ ವಿಧವಾದ ಶುಭ ಫಲಗಳು ನಮಗೆ ಸಿಗುತ್ತೆ. ಸೊ ತೆಂಗಿನಕಾಯಿ ನೀರನ್ನು ಶಿವನ ಮುಂದೆ ಇಟ್ಟು ನೈವೇದ್ಯನ ಮಾಡಬೇಕು. ಸೊ ತೆಂಗಿನಕಾಯಿ ದೀಪಾರಾಧನೆಗೆ ಒಂಟಿ ಬತ್ತಿಗಳನ್ನ ಹಾಕಬಾರ್ದು. ಎರಡು ಬತ್ತಿಗಳನ್ನ ಸೇರಿಸಿ ಒಂದು ಬತ್ತಿಯಾಗಿ ಮಾಡಿಕೊಂಡು ಅದಾದಮೇಲೆ ದೀಪಾರಾಧನೆ ಮಾಡಬೇಕು. ಸೊ ತೆಂಗಿನಕಾಯಿ ದೀಪಾರಾಧನೆಗೆ ಮಾಡಿದ ಮೇಲೆ ಆ ತೆಂಗಿನಕಾಯಿ ಹೋಳುಗಳನ್ನು ಏನು ಮಾಡಬೇಕಂದ್ರೆ, ತೆಂಗಿನಕಾಯಿನ ಚಿಕ್ಕದಾಗಿ ಕತ್ತರಿಸಿ ಕಲ್ಸಕ್ಕರೆ ಅಥವಾ ಬೆಲ್ಲ ಸೇರಿಸಿ ಅರಳಿ ಮರ ಅಥವಾ ತೆಂಗಿನ ಮರದ ಕೆಳಗಡೆ ಇರುವೆಗಳಿಗೆ ಆಹಾರವಾಗಿ ಕೊಡಬೇಕು. ಸೊ ತೆಂಗಿನಕಾಯಿ ದೀಪವನ್ನು ನಿಮ್ಮ ಮನೆಯಲ್ಲಾಗಲಿ ಅಥವಾ ಶಿವನ ದೇವಸ್ಥಾನಗಳಾಗಲಿ ಹಚ್ಬೋದು. ಈ ದೀಪನ ತಯಾರು ಮಾಡಿಕೊಂಡು ಶಿವನ ಪೂಜೆ ಮಾಡಿ ಕೇವಲ ಒಂದು 10ರಿಂದ 15 ನಿಮಿಷ ಸಾಕಾಗುತ್ತೆ ಅಷ್ಟೇ. ಅದರಿಂದ ಕೆಲ್ಸಕ್ಕೆ ಹೋಗೋರು ಕೂಡ ತೆಂಗಿನಕಾಯಿ ದೀಪ ಆರಾಧನೆ ಮಾಡಿಕೊಂಡು ಕಾರ್ತಿಕ್ ಮಾಸದಲ್ಲಿ ಯಾವುದೇ ದಿನ ನಾವು ಮಾಡ್ಕೋಬೋದು. ಸೊ ಸೋಮವಾರ ಮಾಡಿದ್ರೆ ಒಳ್ಳೆಯದು, ಅಥವಾ ಹುಣ್ಣಿಮೆ ದಿನ ಮಾಡ್ಕೋಬೋದು. ಸೊ ಕಾರ್ತಿಕ್ ಮಾಸದ ಒಂದೇ ಒಂದು ಸೋಮವಾರ ದಿನ ಈ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು, ಸಾಧ್ಯ ಆಗುತ್ತೆ. ಇಲ್ಲ ಅಂತ 4 ಸೋಮವಾರ ಬೆಳಗಿಸ್ಬೋದು, ಇಲ್ಲಾಂದರೆ ಕಾರ್ತಿಕ ಹುಣ್ಣಿಮೆ ಒಂದಿನ ಕೂಡ ನಾವು ಬೆಳಗಿಸ್ಬೋದು. ಮನೆಯಲ್ಲಿ ಎಲ್ಲ ದೋಷಗಳು ದೂರ ಮಾಡಿ ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪಗಳನ್ನೆಲ್ಲ ಹೊರೆ ಕಡಿಮೆ ಮಾಡಿಕೊಂಡು ಯಾವಾಗಲೂ ಶಿವನ ಅನುಗ್ರಹ ನಮ್ಮ ಮೇಲೆ ಇರುತ್ತೆ. ಹಾಗೆಯೇ ತೆಂಗಿನಕಾಯಿ ದೀಪಾರಾಧನೆ ಮಾಡಬೇಕಾದ್ರೆ 21 ಸಲ ಅಥವಾ 108 ಸಲ ಈ ಒಂದು ಚಿಕ್ಕ ಮಂತ್ರನ ಹೇಳ್ಕೋಬೇಕು. ಸೊ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ ಈ ಮಂತ್ರದಿಂದ ದಾರಿದ್ರ್ಯ ನಾಶ ಆಗುತ್ತೆ, ಅದೃಷ್ಟ ಶಿವಕೃಪೆ ಲಭಿಸುತ್ತೆ. ತೆಂಗಿನಕಾಯಿ ದೀಪದ ಕೆಳಗಡೆ ಹಾಕಿದ ಅಕ್ಕಿನ ಸಿಹಿ ನೈವೇದ್ಯ ಮಾಡಿಕೊಂಡು ಮನೆ ಮಂದಿಯೆಲ್ಲ ಸೇವಿಸಬೇಕಾಗುತ್ತೆ. ಇದರಿಂದ ಆರೋಗ್ಯ, ಆಯಸ್ಸು, ಹಣಕಾಸು ಪ್ರತಿ ವಿಚಾರದಲ್ಲೂ ನಮಗೆ ಗೆಲುವು ಸಿಗುತ್ತಾ ಹೋಗುತ್ತೆ. ತೆಂಗಿನಕಾಯಿ ದೀಪಾರಾಧನೆ ಮಾಡಬೇಕಾದ್ರೆ ದೀಪಕ್ಕೆ ಮರೆಯದೆ ಅಕ್ಷತೆ ಕಾಳನ್ನು ಹಾಕಬೇಕು. ಹಾಕ್ಕೊಂಡು ಶಿವನಿಗೆ ನಮಸ್ಕಾರ ಮಾಡಬೇಕು. ಶಿವನ ಮತ್ತೊಂದು ಅವತಾರವಾದ ಕಾಲಭೈರವ ಸ್ವಾಮಿಗೂ ಕೂಡ ಅಷ್ಟಮಿ ದಿನ ತೆಂಗಿನಕಾಯಿ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ತೆಂಗಿನಕಾಯಿ ದೀಪನ ಕೆಲ್ಸಕ್ಕೆ ಹೋಗೋರು, ಮನೆಯಲ್ಲಿ ತಡವಾಗಿ ಬರೋರು ಬೆಳಗಿನ ಸಮಯ ಹಚ್ಬೋದು, ಇಲ್ಲಾಂದರೆ ಸಂಜೆ ಸಮಯ ಹಚ್ಚಿದರೆ ಶ್ರೇಷ್ಠ ಫಲ ಸಿಗುತ್ತೆ. ಚಿಕ್ಕ ಮಕ್ಕಳ ಕೈನಲ್ಲೂ ಕೂಡ ಈ ದೀಪನ ವಿದ್ಯೆಯ ಪ್ರಗತಿಗಾಗಿ ನಾವು ಹಚ್ಚಿಸ್ಬೋದು. ಹಾಗೆಯೇ ಫ್ರೆಂಡ್ಸ್, ಹುಣ್ಣಿಮೆ ದಿನ, ಸೊ ಈಗ ಬರುವಂಥ ಹುಣ್ಣಿಮೆ ಯಾವತ್ತು ಬರುತ್ತೆ ಅಂದರೆ 5ನೇ ತಾರೀಕು. ಸೊ ನವಂಬರ್ 5ನೇ ತಾರೀಕು ಕಾರ್ತಿಕ ಹುಣ್ಣಿಮೆ ಇದೆ. ಆವತ್ತಿನ ದಿನ 365 ಬತ್ತಿಗಳಿರೋಂಥ ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಸೊ ಅದು ಬೆಳಗ್ಗೆನಾದ್ರೂ ಸರಿ ಸಂಜೆನಾದರೂ ಸರಿ. ಸೊ ಮನೆಯ ಯಜಮಾನ ಹಚ್ಚಿದ್ರೆ ಒಳ್ಳೆಯದು. ಅಥವಾ ಅವರು ಹಚ್ಚೋಕ್ಕಾಗಲಿಲ್ಲ ಅಂತಂದರೆ ಮನೆಯ ಗೃಹಿಣಿ ಕೂಡ ಹಚ್ಬೋದು. ಅದು ದೇವಸ್ಥಾನದಲ್ಲಾದರೂ ಹಚ್ಬೋದು, ಮನೆಯಲ್ಲಾದರೂ ಹಚ್ಬೋದು. ಇನ್ ಕೇಸ್ ನೀವು ಮನೇಲೇ ಹಚ್ತೀರಾ ಅಂತಂದರೆ ತುಳಸಿ ಕಟ್ಟೆ ಮುಂದೆ 365 ಬತ್ತಿಗಳಿರೋ ಅಂಥ ದೀಪನ ಬೆಳಗಿಸ್ಬೇಕಾಗುತ್ತೆ. ಇಲ್ಲ ದೇವಸ್ಥಾನದಲ್ಲಿ ಹಚ್ತೀವಿ ಅಂದರೆ ಹತ್ತಿರದಲ್ಲಿರೋಂಥ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರಳಿ ಮರದ ಕೆಳಗಡೆ ಒಂದು ಅಡಿಕೆ ತಟ್ಟೆ ಬರುತ್ತಲ್ಲ, ಸೊ ಅಡಿಕೆ ತಟ್ಟೆಗೆ 5 ಇಡಿ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಸ್ತಿಕ್ ಅಂತ ಬರೆದು ಅರಿಶಿನ ಕುಂಕುಮನ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣಿನ ದೀಪ ಸ್ವಲ್ಪ ದೊಡ್ಡದಾಗಿರೋಂಥನೇ ಒಂದು ಮಣ್ಣಿನ ದೀಪನ ತೊಗೊಂಡು ಅದರೊಳಗಡೆ 365 ಬತ್ತಿಗಳಿರೋ ಅಂಥ ಬತ್ತಿನ ತೊಗೊಂಡು, ಈಗೆಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಅದನ್ನು ದೀಪದೊಳಗಡೆ ಇಡಬೇಕು. ಸೊ ದೀಪಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲನೂ ಹಾಕಬೇಕು. ಜೊತೆಗೆ ಒಂದು 2 ವೀಳ್ಯದೆಲೆ ಅಡಿಕೆನ ಇಟ್ಕೊಂಡು ಒಂದು ಕಡೆ ನಾವು ಬೆಲ್ಲದ ಅಚ್ಚನ್ನ ಇಡಬೇಕು, ಇನ್ನೊಂದು ಕಡೆ ವೀಳ್ಯದೆಲೆ ಅಡಿಕೆ ಇಟ್ಬಿಟ್ಟು ಬಾಳೆಹಣ್ಣನ್ನು ಇಡಬೇಕು. ಹಾಗೆಯೇ ಹೂಗಳು ಮತ್ತು ಗೆಜ್ಜೆ ವಸ್ತ್ರ ಇವಿಷ್ಟನ್ನು ಹಾಕಿಬಿಟ್ಟು ಈ ಒಂದು 365 ಇರೋ ಅಂಥ ಬತ್ತಿಗಳಿರೋಂಥ ದೀಪನ ಬೆಳಗಿಸ್ಬೇಕು. ಸೊ ಇದನ್ನು ಶಿವನ ದೇವಸ್ಥಾನದಲ್ಲಿ ಅರಳಿ ಮರ ಅರಳಿ ಕಟ್ಟೆ ಇರುತ್ತಲ್ಲ, ಸೊ ಅಲ್ಲಿ ಹೋಗಿ ಪೂಜೆ ಮಾಡಿ ಬರೋದ್ರಿಂದ ನಾವೇನು ಇಷ್ಟು ದಿವಸದಲ್ಲಿ ಈ ಒಂದು ವರ್ಷದಲ್ಲಿ ನಾವು ಯಾವತ್ತು ಎಷ್ಟೆಲ್ಲ ದಿನಗಳು ಸ್ಕಿಪ್ ಮಾಡಿರ್ತೀವಿ ದೀಪ ಹಚ್ಚೋದನ್ನು. ಸೊ ಈ ಒಂದು ದೀಪನ ಆವತ್ತಿನ ದಿನ ಹಚ್ಚೋದ್ರಿಂದ ಸೊ 365 ದಿನ ಕೂಡ ನಾವು ದೀಪನ ಹಚ್ಚಿದ್ದೀವಿ ಅಂತ ಲೆಕ್ಕ ಬರುತ್ತೆ. ಹಾಗಾಗಿ ಯಾರೆಲ್ಲ ಹಚ್ಚಿರಲ್ಲ, ಸೊ ಇವತ್ತೊಂದಿನ ಕಾರ್ತಿಕ ಸೋಮವಾರ ದಿನ ಅಥವಾ ಈ ಒಂದು ನವೆಂಬರ್ 5ನೇ ತಾರೀಕು ಬರುತ್ತೆ ಹುಣ್ಣಿಮೆ, ಹುಣ್ಣಿಮೆ ದಿನ ಹಚ್ಚಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಇಡೀ ವರ್ಷ ಹಚ್ಚೋಕ್ಕಾಗಿಲ್ಲ, ಈ ಒಂದು ದಿನ ಹಚ್ಚಿದ್ರೆ ಇಡೀ ವರ್ಷ ಹಚ್ಚಿದಂಗೆ ಲೆಕ್ಕ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.